ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome to my YouTube channel RVK Studiosಗೆ ಸ್ವಾಗತ ಸುಸ್ವಾಗತ. ನಾನೀಗ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪಾ ಅಂತಂದ್ರೆ, ನಿನ್ನೆ ಎಪಿಸೋಡಲ್ಲಿ ಏನೇನೆಲ್ಲ ನಡೀತು ಬಿಗ್ ಬಾಸ್ ಮನೆಯಲ್ಲಿ, ಯಾರು ಅತಿ ಹೆಚ್ಚು ಪಾಯಿಂಟ್ಸ್ಗಳನ್ನ ಗಳಿಸಿದ್ರು, ಯಾರು ಎಲಿಮಿನೇಷನ್ ಇಂದ ಸೇಫ್ ಆದ್ರು, ಅದಾದ ನಂತರ ಯಾರ್ಯಾರ ಮಧ್ಯೆ ಜಗಳ ನಡೀತು, ಯಾರ್ಯಾರ ಮಧ್ಯೆ ಮನಸ್ತಾಪ ಇದೆ, ಅದಾದ ಮೇಲೆ ಯಾರ್ಯಾರು ಯಾರ್ಯಾರು ನೋಡಿ ಹುರ್ಕೊಂಡ್ರು, ಆಡ್ಕೊಂಡು ನಕ್ಕಿದ್ರು, ಅದಾದ್ಮೇಲೆ ಅವ್ರ ಗತಿ ಏನಾಯಿತು, ಈ ಒಂದಷ್ಟು ಮಾಹಿತಿಗಳ ಜೊತೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಯಾಕಂದ್ರೆ ನಾನು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದ್ರೆ ತಡ ಮಾಡೋದು ಯಾಕೆ, ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಿನ್ನೆ ಬಿಗ್ ಬಾಸ್ ಮನೇಲಿ ಬಿಗ್ ಬಾಸ್ ಎಪಿಸೋಡ್ ಶುರುವಾದಾಗ ನಿನ್ನೆ ಒಂದು ಘಟನೆ ನಡೀತು. ಫಸ್ಟ್ ಶುರುವಿನಲ್ಲಿ ನೋಡಿದವ್ರಿಗೆ ಗೊತ್ತಾಗಿರುತ್ತೆ, ರಜತ್ ಅವರು ಮತ್ತು ತ್ರಿವಿಕ್ರಮ್ ಅವರು ಇಬ್ಬರೂ ಕೂಡ ಆ ಒಂದು ಮಾರ್ಕ್ಸ್ಗಳಿರ್ತಕ್ಕಂಥ ಎಂಟ್ರಿ ಆಗಿರ್ತಕ್ಕಂಥ ಒಂದು ಬೋರ್ಡ್ ಹತ್ರ ಬರ್ತಾರೆ. ಅಲ್ಲಿ ಬಂದ್ಬಿಟ್ಟು ಎಲ್ಲರ ಮಾರ್ಕ್ಸ್ಗಳನ್ನ ನೋಡಿ ಆಡ್ಕೊಂಡು ನಗ್ತಾರೆ. ಅದರಲ್ಲಿ ನಮ್ಮ ಮಂಜಣ್ಣ ಅವರ ಪಾಯಿಂಟ್ಸ್ ತುಂಬಾ ಕಡಿಮೆ ಇರುತ್ತೆ, ತುಂಬ ಕಡಿಮೆ ಅನ್ನೋದೇನು ಝೀರೋ ಇರುತ್ತೆ. ಸೊ ಅದು ನೋಡ್ಬಿಟ್ಟು ರಜತ್ ಅವ್ರು ತುಂಬ ತುಂಬ ಖುಷಿ ಪಡ್ತಾರೆ, ಸಿಕ್ಕಾಪಟ್ಟೆ ಅದನ್ನ ಆಡ್ಕೊಂಡು ನಗ್ತಾರೆ. ತ್ರಿವಿಕ್ರಮ್ ಅವರು ಕೂಡ ಜೊತೆಲಿ ಇರ್ತಾರೆ. ಇದನ್ನ ನೆನ್ಪಿಟ್ಕೊಳ್ಳಿ. ಇದು ಯಾಕೆ ನೆನ್ಪಿಟ್ಕೊಳ್ಳಿ ಅಂತ ಹೇಳಿದೀನಿ ಅಂತಂದ್ರೆ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ. ಅದಾದ ನಂತರ ಯಾರ್ಯಾರ ಆಕ್ಟಿವಿಟೀಸ್ ಏನೇನು ನಡೀತಾ ಇರುತ್ತೆ ಅಂತಂದ್ರೆ, ನಮ್ಮ ಧನರಾಜ್ ಅವರಿಗೆ ಒಂದು ತಲೆನೋವು ಬಂದಿರುತ್ತೆ. ಈ ದಿನ ಆಡ್ತಕ್ಕಂಥ ಮೊದಲ ಟಾಸ್ಕಲ್ಲಿ, ಅಂದ್ರೆ ನಾಲ್ಕನೇ ಟಾಸ್ಕಲ್ಲಿ ನಾನು ಯಾರನ್ನ ಚೂಸ್ ಮಾಡಬೇಕು ತಮ್ಮ ಎದುರಾಳಿಯಾಗಿ ಅನ್ನೋ ಒಂದು ಗೊಂದಲದಲ್ಲಿ ಅವ್ರು ಕೂತಿರ್ತಾರೆ ಹನುಮಂತು ಅವರ ಜೊತೆಗೆ. ಅದಾದ ಮೇಲೆ ನಮ್ಮ ಮಂಜು ಅವರು ಮತ್ತೆ ಗೌತಮಿ ಅವರು ಮತ್ತೆ ಮೋಕ್ಷಿತ್ ಅವರು, ಈ ಮೂರು ಜನ ಬೆಳಿಗ್ಗೆ ಬೆಳಿಗ್ಗೆನೆ ಒಂದು ಬ್ರೀತಿಂಗ್ ಒಂದು ಎಕ್ಸಸೈಸ್ನ ಮಾಡ್ತಾ ಇರ್ತಾರೆ. ಅದು ಎಕ್ಸಸೈಸ್ ಅಲ್ಲ, ಒಂದು ಆಟ, ಒಂದು ಕಾಂಪಿಟೇಷನ್ ಥರ ನಡೀತಾ ಇರುತ್ತೆ. ಅಂದರೆ ಮೂರೂ ಜನ ಮೂಗನ್ನ ಮುಚ್ಕೊಂಡು ಯಾರು ಕೊನೆಯವರೆಗೂ ಮೂಗನ್ನ ಇಟ್ಕೋತಾರೆ ನೋಡೋಣ ಅಂತೇಳಿ, ಜಾಸ್ತಿ ಹೊತ್ತಿನವರೆಗೆ ಯಾರು ಮೂಗನ್ನ ಇಟ್ಕೋತಾರೆ ಅಂತೇಳಿ ಚೆಕ್ ಮಾಡ್ಕೊಳ್ಳೋ ಒಂದು ಆಟ. ಆ ಒಂದು ಆಟದಲ್ಲಿ ಬಿಲ್ಡಪ್ ಕೊಟ್ಟು ಮಂಜಣ್ಣ ಅವ್ರು ಇಟ್ಕೋತಾರೆ, ಬಟ್ ಆ ಆಟದಲ್ಲಿ ಗೌತಮಿ ಅವರೇ ಗೆಲ್ತಾರೆ. ಈ ರೀತಿ ಒಂದು ಕನ್ವರ್ಸೇಷನ್ ನಡೆಯುತ್ತೆ. ಅದಾದ್ಮೇಲೆ ಅಡುಗೆ ಮಾಡ್ಕೋತಾರೆ, ಊಟ ಮಾಡ್ಕೋತಾರೆ, ಟಿಫನ್ ಮಾಡ್ಕೋತಾರೆ. ಅದಾದ ನಂತರ ಗೇಮನ್ನು ಶುರು ಮಾಡೋ ಅಂಥ ಸಮಯ ಬರುತ್ತೆ. ಆಗ ಧನ್ರಾಜ್ ಅವರು ತಮ್ಮ ಎದುರಾಳಿಗಳನ್ನ ಚೂಸ್ ಮಾಡಬೇಕು. ಆ ರೀತಿ ಧನ್ರಾಜ್ ಅವರು ಚೂಸ್ ಮಾಡ್ತಕ್ಕಂಥ ಎದುರಾಳಿಗಳು ಯಾರಪ್ಪ ಅಂತಂದ್ರೆ ನಮ್ಮ ಮಂಜಣ್ಣ ಅವರು, ಮೋಕ್ಷಿತ್ ಅವರು ಮತ್ತೆ ರಜತ್ ಅವರು. ಆ ಒಂದು ಆಟದ ಹೆಸರು, ನಾಲ್ಕನೇ ಟಾಸ್ಕ್ನ ಹೆಸರು ರಿಂಗ್ ಮಾಸ್ಟರ್. ಅಲ್ಲಿ 5 ರಿಂಗ್ಗಳನ್ನ ಕೊಟ್ಟಿರ್ತಾರೆ. ಆ ರಿಂಗ್ಗಳನ್ನ ಒಂದು ಜರಡಿ ಮೂಲಕ ಕೈ ಬೆರಳುಗಳಲ್ಲೇ ಪಾಸ್ ಮಾಡಿಕೊಂಡು ತಗೊಂಡು ಹೊರಗಡೆ ಹೋಗಬೇಕು. ಆ ರೀತಿ ಎವರಿ 5 ರಿಂಗ್ಗಳನ್ನ ಆ ರೀತಿ ತಗೊಂಡೋಗಿ ಪಕ್ಕದ ಅದು ಈ ರೀತಿ ಹಾಫ್ ಸರ್ಕಲ್ ಶೇಪಲ್ಲಿ ಇರುತ್ತೆ, ಈ ಕಡೆಯಿಂದ ಹಿಡಿದು ಈ ಕಡೆವರೆಗೂ ಬರೀ ಬೆರಳಲ್ಲೇ ದಾಟಿಸ್ಕೊಂಡು ಹೋಗಬೇಕು. ಆ ರೀತಿ ಬೆರಳಲ್ಲೇ ದಾಟಿಸ್ಕೊಂಡು ಹೋಗ್ಬೇಕು. ಆಮೇಲೆ ಏನಾದರೂ ಮಿಸ್ ಆಗಿ ಒಂದು ಸ್ಪೇಸ್ ಜಾಸ್ತಿ ಬಿಟ್ಟರೆ ಅಥವಾ ಎತ್ತಿ ಕೈ ಬಿಟ್ಟರೆ ಆ ರೀತಿ ಇದ್ದಾಗ ಫೋಲ್ಗ್ನ ಕೊಡ್ತಾರೆ ನಮ್ಮ ಹನುಮಂತು ಅವರು. ಈ ರೀತಿ ಎಲ್ಲ ಟಾಸ್ಕ್ಗಳನ್ನು ತುಂಬ ಅಡೆತಡೆಗಳನ್ನ ಗೆದ್ಕೊಂಡು ಕೊನೆಗೆ ಬಂದು ಅಲ್ಲಿ ಒಂದು ಬೋರ್ಡಲ್ಲಿ ಒಂದಷ್ಟು ಕೋಲ್ಗಳಿರ್ತವೆ, 5 ಕೋಲ್ಗಳಿರ್ತವೆ. ಆ 5 ಕೋಲ್ಗಳಿಗೆ ಆ ರಿಂಗ್ಗಳನ್ನ ಹಾಕಬೇಕು. ಇದು ಆಟದ ರೂಲ್ಸ್. ಈ ಒಂದು ಆಟದ ರೂಲ್ಸಲ್ಲಿ ನಮ್ಮ ರಜತ್ ಅವರು ಎಲ್ಲರಿಗಿಂತ ಮುಂಚೆನೆ 4 ರಿಂಗ್ಗಳನ್ನ ಹಾಕ್ತಾರೆ. ಆದರೆ ಇನ್ನೊಂದೇ ಒಂದು ರಿಂಗ್ ಇರುತ್ತೆ.
ಅದಾದ ಮೇಲೆ ಮೋಕ್ಷಿತ ಅವರು ಎಲ್ಲರಿಗಿಂತ ಲೇಟಾಗಿ ಬರ್ತಾರೆ. ಎಲ್ಲರೂ ಆಲ್ರೆಡಿ 1, 2, 3 ಈ ರೀತಿ ಹಾಕಿದ ಮೇಲೆ ಬರ್ತಾರೆ. ಬಟ್ ನಮ್ಮ ರಜತ್ ಅವರು ಇನ್ನೂ ಒಂದು ರಿಂಗನ್ನು ಹಾಕ್ತಾನೆ ಇರ್ತಾರೆ, ಅದು ಆಗ್ತಾ ಇರಲ್ಲ. ಅದಾದ ಮೇಲೆ ಎಲ್ಲರಿಗಿಂತ ಮುಂಚೆ ಆ ಒಂದು ಆಟದಲ್ಲಿ ಮಂಜಣ್ಣ ಅವರು ಜಯಶಾಲಿ ಆಗ್ತಾರೆ. ಸೊ ಅದು ಅನ್ಎಕ್ಸ್ಪೆಕ್ಟೆಡ್, ಎಲ್ರಿಗೂ ಖುಷಿ ಆಗುತ್ತೆ. ಅದಾದ ನಂತರ ಮೋಕ್ಷಿತ ಅವರು ಎಲ್ರಿಗಿಂತ ಲೇಟಾಗಿ ಬಂದು ಅವರು ಎರಡನೇ ಸುತ್ತಿನ ಎರಡನೇ ರಿಂಗ್ ಎರಡನೇ ಬಾರಿ ಅವರು ಗೆಲ್ತಾರೆ. ನಮ್ಮ ಮಂಜಣ್ಣ ಅವರು ಆದ ತಕ್ಷಣ ನಮ್ಮ ಮೋಕ್ಷಿತ ಅವ್ರು ಗೆಲ್ತಾರೆ. ಅದಾದ್ಮೇಲೆ ಧನರಾಜ್ ಅವರು, ಅದಾದ್ಮೇಲೆ ರಜತ್ ಅವರು. ಸೊ ರಜತ್ ಅವ್ರಿಗೆ ಹೀನಾಯ ಸೋಲು ನಿನ್ನೆ ಫಸ್ಟ್ ಗೇಮಲ್ಲಿ. ಅದಾದಮೇಲೆ ಗೇಮ್ ಅನೌನ್ಸ್ ಆಗುತ್ತೆ, ಮಂಜಣ್ಣ ಅವ್ರು ಗೆದ್ದಿದ್ದಾರೆ ಅಂತ ನಮ್ಮ ಹನುಮಂತ್ ಅವ್ರು ಅನೌನ್ಸ್ ಮಾಡ್ತಾರೆ. ಅದಾದಮೇಲೆ ಎಲ್ಲರೂ ರಿಲ್ಯಾಕ್ಸ್ ಆಗ್ತಿರ್ತಾರೆ. ಇಂಥ ಟೈಮಲ್ಲಿ ಧನರಾಜ್ ಅವ್ರಿಗೆ ತ್ರಿವಿಕ್ರಮ್ ಅವ್ರನ್ನ ಯಾಕೆ ಚೂಸ್ ಮಾಡಿಲ್ಲ ಅಂತ ಒಂದು ಸಮಜಾಯಿಷಿ ಕೊಟ್ಟಿರ್ತಾರೆ. ಯಾಕೆ ಚೂಸ್ ಮಾಡಿರಲ್ಲ ಅಂತಂದರೆ, ತ್ರಿವಿಕ್ರಮ್ ಅವರು ನಿನ್ನೆ ಗೇಮ್ ಆಡಿದ್ದಾರೆ, ಸೊ ಹಾಗಾಗಿ ಇವತ್ತು ಅವರು ರೆಸ್ಟ್ ಮಾಡಲಿ ಅನ್ನೋ ಕಾರಣಕ್ಕೆ ಅವರನ್ನ ಚೂಸ್ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ಆ ಒಂದು ಮಾತನ್ನು ನೆನ್ಪಿಟ್ಕೊಂಡಂಥ ತ್ರಿವಿಕ್ರಮ್ ಅವರು ಈ ಆಟ ನಡೆದು ಒಂದು ಬ್ರೇಕ್ ಬಿಟ್ಟಂಥ ಸಮಯದಲ್ಲಿ ಬಂದು ಕೇಳ್ತಾರೆ. ಜಸ್ಟ್ ಕಾಮನ್ ಕೇಳ್ತಾರೆ, ಒಳಗಡೆ ಬೆಂಕಿ ಇದ್ರೂ ಕೂಡ ಹೊರಗಡೆ ನಕ್ಕೊಂಡು ಕೇಳ್ತಾರೆ. ಅದು ಹೆಲ್ದಿ ಕನ್ವರ್ಸೇಷನ್ ಆಗುತ್ತೆ ಅಷ್ಟೇ. ಅದಾದಮೇಲೆ ರಜತ್ ಅವರು ಒಂದು ಮಾತನ್ನ ಆಡ್ತಿರ್ತಾರೆ ಮಲ್ಕೊಂಡು, ನಾನು ಫಸ್ಟ್ ಟೈಮ್ ಹಾಕಿದ್ರೆ ಹಾಕದಂಗೆ, ಇಲ್ಲಾಂದ್ರೆ ನನ್ನ ಕೈಲಿ ಹಾಕೋಕ್ಕಾಗಲ್ಲ, ನರ್ವಸ್ ಆಗ್ಬಿಡ್ತೀನಿ, ಟೆನ್ಷನ್ ಆಗ್ಬಿಡ್ತೀನಿ ಅಂತಂದೇಳಿ. ಅದು ಗೊತ್ತಿರೋದೇ, ನಾವು ಫಸ್ಟ್ ನೋಡ್ಕೊಂಡ್ ಬರ್ತಾ ಇದೀವಿ. ನಿಮಗೆ ಮಾತಾಡೋಕ್ಕೆ ಬರುತ್ತೆ, ಬೈಯಕ್ಕೆ ಬರುತ್ತೆ, ಆಮೇಲೆ ಯಾರನ್ನಾರು ಟಾರ್ಗೆಟ್ ಮಾಡೋಕ್ಕೆ ಬರುತ್ತೆ. ಬಟ್ ಇಂಥ ಆಟದಲ್ಲಿ ಅಪ್ಪಿ ತಪ್ಪಿ ಸೋತ್ರೆ ಈ ರೀತಿ ರಿಯಾಕ್ಟ್ ಮಾಡೋಕ್ಕೂ ಬರುತ್ತೆ. ಅದನ್ನು ನಮಗೇನು ನೋಡೋದೇನು ಹೊಸದಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ಮಾತಾಡೋದು ಬೇಡ. ಇದಾದ ಮೇಲೆ ನಮ್ಮ ಗೆದ್ದಂಥ ಮಂಜಣ್ಣ ಅವರಿಗೆ 100 ಪಾಯಿಂಟ್ಸ್ನ ಕೊಡ್ತಾರೆ. ಇನ್ನು ಮಿಕ್ಕಿದ ಕಂಟೆಸ್ಟೆಂಟ್ಗಳಿಗೆ 5, 50, 25 ಈ ರೀತಿ ಕೌಂಟ್ ಆಗುತ್ತೆ. ಎರಡನೇ ಆಟ ಅಂದರೆ ಟಾಸ್ಕ್ 5, ಆ ಒಂದು ಗೇಮ್ ಶುರುವಾಗುತ್ತೆ. ಆ ಒಂದು ಗೇಮ್ನ ತಮ್ಮ ಎದುರಾಳಿಗಳನ್ನು ಚೂಸ್ ಮಾಡಬೇಕಾಗಿರೋದು ನಮ್ಮ ಮಂಜಣ್ಣ ಅವರು. ಆ ರೀತಿ ಮಂಜಣ್ಣ ಅವರು ಯಾರ್ಯಾರನ್ನ ಚೂಸ್ ಮಾಡ್ತಾರೆ ಅಂತಂದರೆ ಗೌತಮಿ ಅವರು, ಮೋಕ್ಷಿತಾ ಅವರು, ಮತ್ತು ಇನ್ನೊಬ್ಬ ಕಂಟೆಸ್ಟೆಂಟ್ ಯಾರಾಗಿರ್ಬೋದು, ನಮ್ಮ ಧನ್ರಾಜ್ ಅವರು. ಅದಕ್ಕೆ ಧನ್ರಾಜ್ ಅವ್ರನ್ನ ಚೂಸ್ ಮಾಡಿದ್ದಕ್ಕೆ ನಮ್ಮ ಮಂಜಣ್ಣ ಅವ್ರು ಏನು ಸಮಜಾಯಿಷಿ ಕೊಡ್ತಾರೆ ಅಂತಂದರೆ, ಇಂದಿನ ಆಟದಲ್ಲಿ ನನಗೆ ಒಂದು ಆಟ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಧನರಾಜ್ ಅವರು, ನನ್ನನ್ನು ಎದುರಾಳಿಯಾಗಿ ಚೂಸ್ ಮಾಡಿ, ಹಾಗಾಗಿ ಅವರು ಕೊಟ್ಟ ಒಂದು ಅವಕಾಶದಿಂದ ನಾನು ಗೆದ್ದಿದ್ದೀನಿ ಆ ಆಟದಲ್ಲಿ, ಹಾಗಾಗಿ ಈ ಆಟದಲ್ಲಿ ನಾನು ಅವ್ರಿಗೆ ಆಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀನಿ ಅಂತೇಳಿ ಅವರು ಅವಕಾಶ ಮಾಡಿಕೊಡ್ತಾರೆ. ಬಟ್ ರಿಸಲ್ಟ್ ಏನಾಗುತ್ತೆ ಅಂತಂದರೆ, ಈ ಒಂದು ಆಟದ ಆ ಒಂದು ರಿಸಲ್ಟ್ನ ಹೇಳ್ತೀನಿ. ಅದಾದಮೇಲೆ ಈ ಆಟ ಯಾವ ರೀತಿ ಇರುತ್ತೆ ಅಂತಂದರೆ, ಒಂದು ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಒಂದು ಕಟ್ಟಿಗೆಗಳನ್ನ ಕಲ್ಲಿಗೆ ಕಟ್ಟಿ ಮುಳುಗಿಸಿರ್ತಾರೆ. ಅದಾದಮೇಲೆ 4 ಜನ ಕಂಟೆಸ್ಟೆಂಟ್ ಬಂದು ನೀರಲ್ಲಿ ಮುಳುಗದೇ ಇರೋ ರೀತಿ ಕಾಲಲ್ಲೇ ಆ ಕಡ್ಡಿಗಳನ್ನ ಹುಡುಕಿ ಅವನ್ನ ಎತ್ಕೊಂಡೋಗಿ ಒಂದೊಂದಾಗಿ ಎತ್ಕೊಂಡೋಗಿ 4 ಕಡ್ಡಿಗಳನ್ನ ಅಲ್ಲೊಂದು ಜಾರು ಬಂಡಿ ಆಕಾರದ ಶೇಪ್ ಇರುತ್ತೆ, ಅದ್ರ ಹತ್ರ ಇಟ್ಕೋಬೇಕು. ಅದಾದಮೇಲೆ 4 ಕಟ್ಟಿಗೆಗಳನ್ನ ಅಲ್ಲಿಗೆ ತಗೊಂಡು ಹೋದ್ಮೇಲೆ ಒಂದ್ರ ಮೇಲೆ ಒಂದರಂತೆ ಆ 4 ಕಟ್ಟಿಗೆಗಳನ್ನ ಜೋಡಿಸಿ ಆ ಕಡೆ ತುದಿಲಿ ಒಂದು ಹಗ್ಗ ಇರುತ್ತೆ, ಆ ಹಗ್ಗನ ಎಳ್ಕೊಂಡು ಹೋಗ್ಬೇಕು. ಆ ಜೋಡಿಸಿರೋ ಮರದ ತುಂಡುಗಳು ಬೀಳದೆ ಇರೋ ರೀತಿ ಎಳ್ಕೊಂಡು ಎಳ್ಕೊಂಡು ಹೋಗಿ ಅಲ್ಲೊಂದು ಕೆಂಪು ಕಲರ್ದ ಪಟ್ಟಿ ಇರುತ್ತೆ. ಆ ಪಟ್ಟಿಯಿಂದ ಹಿಂದ್ಗಡೆ ನಿಂತ್ಕೊಂಡ ಮೇಲೆ ನಮ್ಮ ಕ್ಯಾಪ್ಟನ್ ಹನುಮಂತು ಅವರು 10 ನಂಬರ್ಸ್ನ ಕೌಂಟ್ ಮಾಡ್ತಾರೆ. ಆ 10 ನಂಬರ್ಸ್ ಕೌಂಟ್ ಮಾಡೋವರೆಗೂ ನೀವು ಆ ಕೆಂಪು ಪಟ್ಟಿಯಿಂದ ಹಗ್ಗನ ಹಿಡ್ಕೊಂಡು ಹಾಗೆ ನಿಂತಿರಬೇಕು, ಮರದ ತುಂಡುಗಳು ಬೀಳೋ ಹಾಗಿಲ್ಲ. ಇದು ಆಟದ ರೂಲ್ಸ್ ಆಗಿತ್ತು. ಸೊ ಹಾಗಾಗಿ ಈ ಒಂದು ಆಟದಲ್ಲಿ ಜಯಶಾಲಿಯಾಗಿದ್ದು ನಮ್ಮ ಧನ್ರಾಜ್ ಅವರು. ಅವ್ರು ಫಸ್ಟ್ ಗೆಲ್ತಾರೆ. ಅದಾದಮೇಲೆ ಗೌತಮಿ ಅವರು, ಅದಾದಮೇಲೆ ಇನ್ನು ಇಬ್ಬರು ಕಂಟೆಸ್ಟೆಂಟ್ಗಳು ಆಗುತ್ತೆ. ಅದಾದ ನಂತರ ಈ ಎರಡು ಆಟಗಳು ಮುಗಿಯುತ್ತೆ. ಈ ಎರಡು ಆಟಗಳಾದ ನಂತರ ಒಂದು ರಿಲ್ಯಾಕ್ಸೇಷನ್ ಟೈಮ್ ಅಂತ ಬರುತ್ತೆ. ಅದಾದ ಮೇಲೆ ನೆಕ್ಸ್ಟ್ ಕೊನೆಯ ಆಟ. ಕೊನೆಯ ಆಟದ ಬಗ್ಗೆ ನಾನು ಮಾತಾಡಲೇಬೇಕು. ಯಾಕೆ ಅಂತಂದರೆ ಕೊನೆಯ ಆಟದ ರೂಲ್ಸ್ ಸಿಕ್ಕಾಪಟ್ಟೆ ಟ್ರಿಕ್ಕಿ ಆಗಿತ್ತು, ತುಂಬಾ ಡೇಂಜರಸ್ ಆಗಿತ್ತು. ಯಾಕೆ ಅಂತಂದರೆ ಕೊನೆಯ ಆಟದಲ್ಲಿ ಯಾವ ವ್ಯಕ್ತಿ ಗೆಲ್ತಾನೆ ಅವನು ಅದಕ್ಕಿಂತ ಮುಂಚೆ ಯಾರ್ಯಾರು ಗೆದ್ದು ಒಂದಷ್ಟು ಪಾಯಿಂಟ್ಸ್ಗಳನ್ನ ಗಳಿಸಿರ್ತಾರೋ, ಯಾರಾದರೂ ಆಗಿರ್ಬೋದು, ಅವರ ಪಾಯಿಂಟ್ಸ್ನಲ್ಲಿ 50% ಅಂದರೆ ಅವರ ಅರ್ಧದ ಪಾಯಿಂಟ್ಸ್ಗಳನ್ನ ಕಿತ್ಕೋತಾನೆ. ಇದು ಆಟದ ರೂಲ್ಸ್ ಆಗಿತ್ತು. ಈ ಆಟದ ರೂಲ್ಸಿಂದ ನಾನು ತುಂಬಾ ಎಕ್ಸೈಟಿಂಗ್ ಆಗಿ ಒಂದು ನಿನ್ನೆ ಗೇಮ್ನ ನೋಡಿದೆ. ಆ ಒಂದು ಗೇಮ್ ಯಾವ ರೀತಿ ಇತ್ತಪ್ಪ ಅಂತಂದರೆ ಅದು ಪಜಲ್ ಗೇಮ್ ಆಗಿತ್ತು. ಆ ಒಂದು ಗೇಮ್ಗೆ ನಮ್ಮ ಧನ್ರಾಜ್ ಅವರು ತಮ್ಮ ಎದುರಾಳಿಗಳನ್ನ ಚೂಸ್ ಮಾಡಬೇಕಾಗಿತ್ತು. ಆ ರೀತಿ ಧನ್ರಾಜ್ ಅವರು ಚೂಸ್ ಮಾಡಿದ್ದು ಯಾರ್ಯಾರನ್ನ ಅಂತಂದರೆ ವೀಕ್ ಆಗಿರ್ತಕ್ಕಂಥ ರಜತ್ ಅವರು ಮತ್ತು ಮೋಕ್ಷಿತ್ ಅವರು ಮತ್ತು ತ್ರಿವಿಕ್ರಮ್ ಅವ್ರಿಗೆ ಒಂದು ಆಟ ಆಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದಾದ ನಂತರ ಈ ಒಂದು ಗೇಮ್ ಶುರುವಾಗುತ್ತೆ, ಪಜಲ್ ಗೇಮ್. ಆ ಒಂದು ಶೇಪ್ ಬೋರ್ಡ್ಗಳೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿ ಈ ರೀತಿ ಇರುತ್ತೆ. ಅದಾದ ನಂತರ ಅಲ್ಲಿದ್ದ ಫಸ್ಟ್ ಬರ್ತಾರೆ. ಬಂದ ಮೇಲೆ ಪಜಲ್ಸ್ಗಳನ್ನ ಎಲ್ಲರೂ ಜೋಡಿಸ್ಕೊಳ್ಳೋಕೆ ರೆಡಿ ಮಾಡ್ಕೋತಾರೆ, ಎಲ್ಲರೂ ಹುಡುಕ್ತಾ ಇರ್ತಾರೆ. ಈಗ ಈ ಒಂದು ಆಟದಲ್ಲಿ ಸ್ವತಃ ಫಸ್ಟ್ ಬರೋದು ಧನ್ರಾಜ್ ಅವರೇ. ಅವರೇ ಎಲ್ಲರಿಗಿಂತ ಮುಂಚೆ ಆ ಒಂದು ಪಜಲ್ನ ಜೋಡಿಸಿ, ಬಿಗ್ ಬಾಸ್ ಪಜಲ್ನ ಜೋಡಿಸಿ ಅವರೇ ಮೊದಲನೇ ಬಾರಿ ಗೆಲ್ತಾರೆ, ಅವರೇ ಜಯಶಾಲಿ ಆಗ್ತಾರೆ. ಹಾಗಾಗಿ ಪಾಯಿಂಟ್ಸ್ ಲೀಡ್ ಅವ್ರು ಜಾಸ್ತಿ ಆಗುತ್ತೆ. ಅದಾದಮೇಲೆ ತ್ರಿವಿಕ್ರಮ್ ಅವ್ರು ಆಡ್ತಾರೆ, ತ್ರಿವಿಕ್ರಮ್ ಅವ್ರದ್ದು ಗೆಲ್ತಾರೆ. ಅದಾದಮೇಲೆ ರಜತ್ ಅವರು ಅವಸರ ಮಾಡ್ಕೋತಾರೆ. ಯಾಕೆ ಅವಸರ ಮಾಡ್ಕೊಂಡ್ರು ಅಂತ ನಾನು ಹೇಳ್ತಿದ್ದೀನಿ ಅಂತಂದರೆ, ರಜತ್ ಅವರು ಮೂರನೇ ಪ್ಲೇಸಲ್ಲಿ ಆರಾಮಾಗಿ ಹಾಕ್ಬೋದಿತ್ತು. ಸಣ್ಣ ಮಿಸ್ಟೇಕಿಂದ ಒಂದು ಮೂಲೆಯಲ್ಲಿ ಒಂದೇ ಒಂದು ತುಂಡನ್ನು ಅವರು ಉಲ್ಟಾ ಇಟ್ಟಿರ್ತಾರೆ. ಅದನ್ನು ನೀಟಾಗಿ ಇಟ್ಬಿಟ್ಟು ಅವಸರ ಮಾಡ್ಕೊಳ್ಳದೆ ಉಸ್ತುವಾರಿನ ಕರೆದು, ಉಸ್ತುವಾರಿ ಹನುಮಂತ ಅವರೇ ನೋಡಿ ಸರಿ ಇದೇನೆ ಅಂತ ಕೇಳ್ಬಿಟ್ಟು ಅದಾದ್ಮೇಲೆ ಹೋಗಿ ಗಂಟೆ ಹೊಡೆದಿದ್ರೆ ಸರಿ ಹೋಗಿರೋದು. ಇವರು ನಾನೇ ಉಸ್ತುವಾರಿ, ನಾನೇ ಸರ್ವಶ್ರೇಷ್ಠ, ನಾನೇ ಸಾರ್ವಭೌಮ, ನಾನೇ ಸರ್ವೋತ್ತಮ ಅಂದ್ಕೊಂಡು ಜೋಡಿಸಿದ್ದೀನಿ ಅಂದ್ಕೊಂಡು ಹೋಗ್ಬಿಟ್ಟು ಗಂಟೆ ಹೊಡೆದ್ಬಿಟ್ಟು ಕೂತ್ಕೊಂಡ್ಬಿಟ್ರು. ಅದಾದಮೇಲೆ ಮೋಕ್ಷಿತ್ ಅವ್ರು ಜೋಡಿಸಿದ್ರು, ಅವರು ಹನುಮಂತ ಅವ್ರನ್ನ ಕರೆದ್ರು, ಅವ್ರು ಚೆಕ್ ಮಾಡಿದ್ರು, ನೋಡ್ಬಿಟ್ಟು ಸರಿ ಇದೆ ಗಂಟೆ ಹೊಡೀರಿ ಅಂತಂದ್ರು. ಆಯ್ತು. ರಿಸಲ್ಟ್ ಅನೌನ್ಸ್ ಮಾಡೋವಂಥ ಟೈಮಲ್ಲಿ ನಮ್ಮ ಹನುಮಂತ ಅವರು ಎಲ್ಲರ ಚಿತ್ರಗಳನ್ನ ನೋಡಿ ನೋಡಿ ಅನೌನ್ಸ್ ಮಾಡ್ತಾಯಿದ್ರು. ಆ ಟೈಮಲ್ಲಿ ನಮ್ಮ ರಜತ್ ಅವರ ಚಿತ್ರನ ನೋಡಿದಾಗ ಅಲ್ಲಿ ಒಂದು ಡಿಫ್ರೆನ್ಸ್ ಕಾಣಿಸುತ್ತೆ. ಇದಲ್ಲ ತಪ್ಪಿದೆ ಅಂತ ಹೇಳ್ತಾರೆ. ಅವಾಗ ರಜತ್ ಅವರು ಇಲ್ಲ ಸರಿ ಇದೆ ಅಂತ ಹೇಳ್ತಾರೆ. ಇಲ್ಲ ನಾನು ಇವಾಗ ತಪ್ಪು ಮಾಡಿದೆ, ಇವಾಗ ಮುಟ್ಬಿಟ್ಟೆ ಅಂತಂದೇಳಿ. ಯಾವಾಗ ಮುಟ್ಟಿದ್ರೇನು ನಿಮ್ಮ ರಿಸಲ್ಟ್ ಅನೌನ್ಸ್ ಆಗೋವರೆಗೂ ನೀವು ಮಾಡಿರ್ತಕ್ಕಂಥ ಕೆಲಸ, ನೀವು ಕಟ್ಟಿರ್ತಕ್ಕಂಥ ಮನೆಯ ಚಿತ್ರವನ್ನು ಬಿಡ್ಸಂಗಿಲ್ಲ, ಟಚ್ ಮಾಡಂಗಿಲ್ಲ ಅದು ಗೊತ್ತಿರಬೇಕು ಪ್ರತಿಯೊಬ್ಬ ಆಟಗಾರನಿಗೆ. ಸೊ ಹಾಗಾಗಿ ಅವರಲ್ಲಿ ತಪ್ಪು ಮಾಡಿ ಅವರೇ ಮಣ್ಣು ತಿನ್ನೋ ಕೆಲಸ ಮಾಡ್ಕೋತಾರೆ. ಅಪ್ಪಿ ತಪ್ಪಿ ಅವ್ರು ಮುಂಚೆನೇ ಸರಿ ಮಾಡಿದ್ರೆ, ಬಟ್ ಅವ್ರು ಮುಂಚೆನೇ ಸರಿ ಮಾಡಿರಲಿಲ್ಲ. ನಾನು ಕೂಡ ಒಂದು ಮುಖಚಿತ್ರನ ನೋಡಿದ್ದೆ. ಸೊ ಹಾಗಾಗಿ ಮೂರನೇ ಸ್ಥಾನಕ್ಕೆ ಮೋಕ್ಷಿತ್ ಅವ್ರು ಬರ್ತಾರೆ, ನಾಲ್ಕನೇ ಸ್ಥಾನಕ್ಕೆ ರಜತ್ ಅವರು ತಮ್ಮ ತಪ್ಪಿಂದ ಅವರು ಬರೋ ಮಾರ್ಕ್ಸ್ನ ಕಳ್ಕೋತಾರೆ. ಸೊ ಹಾಗಾಗಿ ನಿನ್ನೆ ಆಡಿದಂಥ ಆಟಗಳಲ್ಲಿ ಎಲ್ಲೂ ರಜತ್ ಅವ್ರು ಗೆಲ್ಲಿಲ್ಲ, ಪಾಯಿಂಟ್ಸ್ ಗಳಿಸಲಿಲ್ಲ. ಅಪ್ಪಿ ತಪ್ಪಿ ಅವ್ರು ಆ ರೀತಿ ಗಳಿಸಿದ ಪಾಯಿಂಟ್ಸ್ ಎಷ್ಟಪ್ಪ ಅಂತಂದರೆ, ಒಂದು ಕಡೆ ಎಲ್ಲ ಒಂದು ಕಡೆ ಸೆಕೆಂಡ್ ಬಂದಿರ್ತಾರೆ, ಅದು 50 ಪಾಯಿಂಟ್ಸ್. ಅದು I think ನಿನ್ನೆ ಆಟದ ಪಾಯಿಂಟ್ಸ್ ಅಂತ ಅನ್ಕೊಂತೀನಿ, ಬಹುಶಃ ಇವತ್ತಿಂದು ಅಲ್ಲ ಅನ್ಕೊಂತೀನಿ, ಮೊನ್ನೆ ಆಟದ ಪಾಯಿಂಟ್ಸ್ ಅನ್ಕೊಂತೀನಿ, ನಿನ್ನೆ ಆಟದ ಪಾಯಿಂಟ್ಸ್ ಅಲ್ಲ ಅದು. ಸೊ ಹಾಗಾಗಿ ಇದು ನಿನ್ನೆ ಇಷ್ಟು ನಡೆದಂಥ ಮ್ಯಾಟರ್. ಇದಾದ ನಂತರ ನಾನು ಇಲ್ಲಿ ಮಾತಾಡಬೇಕಾಗಿರ್ತಕ್ಕಂಥ ಮ್ಯಾಟ್ರ್ ಏನಪ್ಪ ಅಂತಂದರೆ, ಈಗ ಧನರಾಜ್ ಅವರು ಜಯಶಾಲಿ ಆಗ್ತಾರೆ. ಕಂಪೇರಿಟಿವ್ಲಿ ಎಲ್ಲರ ಪಾಯಿಂಟ್ಸ್ಗಿಂತ ಅವ್ರು ಆಲ್ರೆಡಿ ಪಾಯಿಂಟ್ಸ್ ಲೀಡಲ್ಲೇ ಇದ್ದಾರೆ. ಈಗ ಅವರು ರೂಲ್ಸ್ ಪ್ರಕಾರ ಯಾವುದಾದ್ರೂ ಒಬ್ಬ ಕಂಟೆಸ್ಟೆಂಟ್ ಪಾಯಿಂಟ್ಸ್ನ ಅರ್ಧ ಕಿತ್ಕೋಬೇಕು. ಆ ರೀತಿ ಅವರು ಚೂಸ್ ಮಾಡೋವಂಥ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದರೆ ಭವ್ಯ ಅವರು. ಅದಕ್ಕಿಂತ ಮುಂಚೆ ಭವ್ಯ ಅವರ ಪಾಯಿಂಟ್ಸ್ ಲೀಡಲ್ಲಿರುತ್ತೆ 230. ಇವ್ರು ಕಿತ್ಕೊಂಡ ತಕ್ಷಣ ಅವರ ಒಂದು ಪಾಯಿಂಟ್ಸ್ 115 ಆಗುತ್ತೆ. ಇವರು ಅರ್ಧ ಪಾಯಿಂಟ್ಸ್ಗಳನ್ನ ಕಿತ್ಕೊಂಡು 440 ಅನ್ಕೊಂತೀನಿ ಬಹುಶಃ ಇವ್ರ ಪಾಯಿಂಟ್ಸ್ ಅವಾಗ 440 ಏನೋ ಆಗುತ್ತೆ. ಆ ಪಾಯಿಂಟ್ಸ್ ಲೀಡಿಂದ ಇವರು ಆರಾಮಾಗಿ ಎಲಿಮಿನೇಷನಿಂದ ತಪ್ಪಿಸ್ಕೋತಾರೆ. ಅಂದರೆ ಈ ವಾರ ಒಂದು ಎಲಿಮಿನೇಷನ್ ಇರುತ್ತೆ, ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ ಅಂತ ಏನು ಅನೌನ್ಸ್ಮೆಂಟ್ ಕೊಟ್ಟಿದ್ರು, ಆ ಎಲಿಮಿನೇಷನ್ ಇಂದ ಇವರು ವೋಟಿಂಗೇ ಆಗದೇನೆ ಆ ಒಂದು ಎಲಿಮಿನೇಷನ್ ಇಂದ ತಪ್ಪಿಸ್ಕೊಂಡಿದ್ದಾರೆ, ಬಚಾವಾಗಿದ್ದಾರೆ, ಸೇಫ್ ಆಗಿದ್ದಾರೆ, ಸೇವ್ ಆಗಿದ್ದಾರೆ. ಹಾಗಾಗಿ ಧನರಾಜ್ ಅವರ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಅವರೆಲ್ಲ ಸೆಲೆಬ್ರೇಟ್ ಮಾಡ್ಕೋಬಹುದು. ಅವ್ರನ್ನ ವೋಟ್ ಮಾಡಿನೇ ನಾವು ಈ ವಾರ ಸೇಫ್ ಮಾಡ್ಕೋತೀವಿ ಅನ್ನೋಂಥ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಯಾಕಂದ್ರೆ ಅವರು ಸ್ವತಃ ಅವರ ಪ್ರಯತ್ನದಿಂದನೇ ಅವರೇ ಗೆದ್ದು ಅವರ ಸ್ಥಾನವನ್ನು ಅವರೇ ಉಳಿಸ್ಕೊಂಡಿದ್ದಾರೆ. ಇದು ನನಗೂ ಖುಷಿ ವಿಚಾರ, ನಿಮಗೂ ಖುಷಿ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಇದಿಷ್ಟು ನಿನ್ನೆ ನಡೆದಂಥ ಮ್ಯಾಟರ್ ಇದು. ಅದಾದ ನಂತರ ಏನೇ ನಡೀತು ಅಂತಂದರೆ, ಭವ್ಯ ಅವರು ಮತ್ತು ತ್ರಿವಿಕ್ರಮ್ ಅವರ ಒಂದು ಜಗಳ ನಡೀತು. ಅವರು ಒಂದು ಕಡೆ ಎಲ್ಲ ಒಂದು ಕಡೆ ಎಲ್ಲ ಸೆಡೆಗಳ ಥರ ಆಟ ಆಡ್ತಾ ಇದ್ದಾರೆ ಅಂತಂದರು. ಅದಕ್ಕೆ ಭವ್ಯ ಅವ್ರಿಗೆ ಕೋಪ ಬಂತು. ಯಾಕೆ ಕೋಪ ಬರಬೇಕು ನಾನು ಕೇಳ್ತಾ ಇರೋದು. ಕುಂಬಳಕಾಯಿ ಕಳ್ಳ ಅಂದರೆ ನೀವು ಯಾಕೆ ಹೆಗಲು ಮುಟ್ಟು ನೋಡ್ಕೋತಾ ಇದ್ದೀರಾ? ನೀವು ತಪ್ಪು ಮಾಡಿಲ್ಲ ತಾನೆ, ನೀವು ಸೆಡೆಗಳ ಥರ ಆಟ ಆಡಿಲ್ಲ ತಾನೆ, ನೀವು ಯಾಕೆ ರಿಯಾಕ್ಟ್ ಮಾಡಬೇಕು? ನೀವು ಯಾಕೆ ಅವ್ರ ಮುಂದೆ ಅವ್ರ ಎದುರುಗಡೆ ಅವ್ರ ಮಾತಿಗೆ ಹೋಗಬೇಕು? ಅವಾಗ ಹೇಳ್ತಾರೆ ತ್ರಿವಿಕ್ರಮ್ ಅವರು, ಇಲ್ಲ ಭವ್ಯ ನಾನು ನಿನಗೆ ಅಂದಿಲ್ಲ ಅಂತೇಳಿ. ಅದಕ್ಕೆ ಪ್ರೂಫ್ಗೆ ರಜತ್ ಅವ್ರನ್ನ ಕೇಳ್ತಾರೆ. ರಜತ್ ಅವ್ರು ಕೂಡ ಹೇಳ್ತಾರೆ, ಇಲ್ಲ ಅವ್ನು ನಿನ್ಗೆ ಅಂದಿಲ್ಲ, ಅವ್ನು ಆ ಕಡೆ ತಿರ್ಕೊಂಡು ಹೇಳ್ದ. ಹೌದು, ನಾವು ಕೂಡ ನೋಡಿದ್ವಿ, ಅವ್ರು ಆ ಕಡೆ ತಿರ್ಕೊಂಡು ಹೇಳಿದ್ದು. ಅದಾದಮೇಲೆ ಭವ್ಯ ಅವರು ಸೈಲೆಂಟ್ ಆಗ್ತಾರೆ. It's okay, ಅದು ಎಲ್ಲಿಗೋಗಿ ನಿಲ್ಲುತ್ತೋ ಇವರಿಬ್ಬರು ಕೋಪ ನೋಡೋಣ. ಇದಿಷ್ಟು ನಿನ್ನೆ ನಡೆದಂಥ ಮಾತುಕತೆ, ಒಂದಷ್ಟು ಮಾಹಿತಿಗಳು ನಿನ್ನೆ ಬಿಗ್ ಬಾಸ್ ಮನೆಯಿಂದ ನಾನು ಹೊತ್ತು ತೊಗೊಂಬಂದಿದ್ದು. ಯಾರಿಗಾನ ನಿನ್ನೆ ನೋಡಿದ ಎಪಿಸೋಡಲ್ಲಿ ಏನಾರ ಡೌಟ್ ಇದ್ದರೆ ಈ ಒಂದು ವಿಡಿಯೋದಿಂದ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ನಾನು ಅನ್ಕೊಂತೀನಿ. ಇದಿಷ್ಟು ನಿನ್ನೆ ಎಪಿಸೋಡ್ನ ಮಾಹಿತಿ. ಅದಾದ ನಂತರ ಇವತ್ತೇ ನಡೆಯುತ್ತೆ ಆ ಒಂದಷ್ಟು ಮಾಹಿತಿಗಳ ಜೊತೆಗೆ, ಆ ಒಂದಷ್ಟು ಕ್ಲಾರಿಟಿಗಳ ಜೊತೆಗೆ ನಾಳೆ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ನಾಳೆ ಸಿಗೋಣ, ಧನ್ಯವಾದಗಳು.